ಸರ್ಕಾರದ ದಾಖಲೆಗಳಲ್ಲಿ ಮಾತ್ರ ಅಲ್ಲಿ ಮಳೆ ಆಯಿತು, ಇಲ್ಲಿ ಮಳೆ ಆಯಿತು, ಇಲ್ಲಿ ಮಳೆ ಆಯಿತು ಅಂತ ಹೇಳ್ತಾರೆ. ಎಲ್ಲೂ ಕೂಡ ಒಂದು ಗುಂಡಿನಲ್ಲಿ ಗುಂಡಿ ತುಂಬಲಿಲ್ಲ, ನೀರು ಹರಿಲಿಲ್ಲ. ಇಂಥ ಸಂದರ್ಭದಲ್ಲಿ ಹೇಮಾವತಿ ನೀರು ಬಂದು ಇವತ್ತು ನಮ್ಮ ಬಾಯಾರಿಕೆಯನ್ನು ನಿವಾರಣೆ ಮಾಡುವಂಥ ಕೆಲಸವನ್ನು ಹೇಮಾವತಿಯಿಂದ ಆಗಿದೆ. ಅದರ ಜೊತೆಯಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಯನ್ನು ಕೂಡ ತರಬೇಕು ಅಂತೇಳಿ ಒಂದು ಮಹತ್ವಾಕಾಂಕ್ಷೆ ತುಮಕೂರು ನಾಲೆ ಅಂತಕ್ಕಂಥದ್ದನ್ನು, ತುಮಕೂರು ನಾಲೆ ಅಂತಕ್ಕಂಥದ್ದು ಪರಿಕಲ್ಪನೆ ಇರಲಿಲ್ಲ. ಅದು ಸಿದ್ದರಾಮಯ್ಯನವರು ನಾನು ಹೊಸದುರ್ಗಕ್ಕೆ ಒಂದು ಪ್ರೋಗ್ರಾಮ್ಗೆ ಹೋದಂಥ ಸಂದರ್ಭದಲ್ಲಿ ಹನ್ನೆರಡು ಹನ್ನೆರಡು ಹದಿಮೂರು ಹನ್ನೆರಡು ಹದಿಮೂರರಲ್ಲಿ ಹೊಸದುರ್ಗಕ್ಕೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಕಾರ್ಯಕ್ರಮಕ್ಕೆ ಹೋದಾಗ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಇದ್ದರು. ಅದರಲ್ಲಿ ನಾನೇ ನಾನೇ ಕಾನೂನು ಮಂತ್ರಿ ಆಗಿದ್ದೆ. ನಾನೇ ಮಾತಾಡೋಕ್ಕೆ ಪ್ರಾರಂಭ ಮಾಡಿದಾಗ ಅದು ಆ ಜನ, ಆ ಕಿಕ್ಕಿರಿದು ನಿಂತ ಜನದ ಕೂಗಾಟ ನೋಡೋದೇ ನನಗೆ ಒಂಥರ ಆಶ್ಚರ್ಯ ಆಯಿತು. ಯಾರು ಅಂತಂದರೆ ಅವರೆಲ್ಲ ಉಳಿಯಾರ್ನವರು. ಅಂದರೆ ನಾನು ಹಳೆ ಕ್ಷೇತ್ರದ ಜನರೆಲ್ಲ ಬಂದಿದ್ದು. ಅವರು ಬಂದು ಭದ್ರ ಭದ್ರಾ ಮೇಲ್ದಂಡೆದು ಹೋರಾಟವನ್ನು ಮಾಡಿದ್ದು ನಮ್ಮ ಜಿಲ್ಲೆಯಲ್ಲಿ, ನಮ್ಮಲ್ಲಿ ತಾಲೂಕಲ್ಲಿ. ಹೊಸದುರ್ಗದಲ್ಲಿ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ನಮಗೆ ಏನಾದ್ರು ನೀರು ಬರುತ್ತೇನೋ ಅಂತೇಳಿ ಬಂದಿದ್ದೀವಿ ಅಂತ. ಆಗ ಸ್ವಾಭಾವಿಕವಾಗಿ ಅವ್ರ ಭಾವನೆಗಳು ವ್ಯಕ್ತಪಡಿಸಿದ್ರು, ಅವರೆಲ್ಲ ಮಾತಾಡಿದ್ರು. ಅದಾದ ಮೇಲೆ ನಾವು ಯೋಚನೆ ಮಾಡಿದ್ವಿ ಇಬ್ಬರು, ನಾವಿಬ್ಬರು ಹೆಲಿಕಾಪ್ಟ್ರಲ್ಲಿ ವಾಪಸ್ ಬಂದು ಜಕ್ಕೂರಲ್ಲಿ ಕೂತ್ಕೊಂಡು ಈ ಜನಗಳ ಸಮಸ್ಯೆನ ಹೆಂಗೆ ಬಗೆಹರಿಸ್ಬೇಕು ಅಂತೇಳಿ ಅದು ಕೂತ್ಕೊಂಡು ಯೋಚನೆ ಮಾಡಿದಾಗ ಆಗ ಭದ್ರಾ ಮೇಲ್ದಂಡೆ ಯೋಜನೆ ಅಂತಕ್ಕಂಥದ್ದು ನಿನ್ನ ಅಭಿಪ್ರಾಯ ಏನು ಅಂದರು. ನಾನು ಹೇಳಿದೆ, ಭದ್ರಾ ಮೇಲ್ದಂಡೆ ಯೋಜನೆ, ಆ ಯೋಜನೆಯನ್ನು ಮೊದಲಿರ್ತಕ್ಕಂಥ ಯೋಜನೆ ಯಾವ ರೀತಿ ಅಂತಂದರೆ, ಇಲ್ಲಿ ಹುಣಸೆಹಳ್ಳಿ ಹುಣಸೆಹಳ್ಳಿ ಹತ್ರ ಒಂದು ಬ್ಯಾರೇಜ್ ಕಟ್ಟಿ ಅಲ್ಲಿ ಬ್ಯಾರೇಜಿನಲ್ಲಿ ಒಂದು ಎಂಟತ್ತು ಹಳ್ಳಿಗಳನ್ನು ಮುಳುಗಿಸಿ ಆಮೇಲೆ ಅಲ್ಲಿಂದ ಕೋಲಾರಕ್ಕೆ ನೀರು ತಗೊಂಡೋಗ್ಬೇಕು ಅಂತಕ್ಕಂಥದ್ದು ಯೋಜನೆ ಇದ್ದಿದ್ದು. ನಾನು ಇದನ್ನು ವಿರೋಧ ಮಾಡಿ ಅದು ಆಗೋದಿಲ್ಲ, ಮಾಡೋಕ್ಕಾಗೋದಿಲ್ಲ, ಇಲ್ಲಿ ಕಟ್ಟ ಪ್ರಶ್ನೆನೂ ಇಲ್ಲ ಅಂತ ಹೇಳಿ ಅದನ್ನು ನಿಲ್ಲಿಸುವಂಥ ಕೆಲಸವನ್ನು ಮಾಡಿ ಅದಕ್ಕೆ ಪರ್ಯಾಯವಾಗಿ ಮಾರ್ಗ ಯಾವುದು ಅಂತ ಹೇಳಿದ್ರೆ ತುಮಕೂರು ನಾಲೆ ಅಂತ ಒಂದು ಮಾಡಿದ್ವಿ. ತುಮಕೂರು ನಾಲೆ ಅಂತ ಮಾಡಿ ಮಾಡಿದಾಗ ಅದು ಎಲ್ಲಿಂದ ಅಂತಂದರೆ ತರೀಕೆರೆ, ಕಡೂರು, ಹೊಸದುರ್ಗ, ಹುಳಿಯಾರು, ಸಿರಾ, ಇಲ್ಲಿಗೆ ಹಳೆ ಕ್ಷೇತ್ರ ಮತ್ತು ಹೊಸ ಕ್ಷೇತ್ರಕ್ಕೆ ನೀರು ತರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಯೋಜನೆ ಮಾಡಿ ಯೋಜನೆಯನ್ನು ಮಾಡಿದ್ವಿ. ಈ ಯೋಜನೆಗೆ ಸರಿಸುಮಾರು ಹನ್ನೆರಡು ಸಾವಿರ ಕೋಟಿ ಹನ್ನೆರಡು ಸಾವಿರ ಕೋಟಿ ದುಡ್ಡು ಬೇಕಾಗಿತ್ತು. ಆದರೆ ಅಷ್ಟೊಂದು ದುಡ್ಡು ಕೊಡೋಕ್ಕಾಗೋದಿಲ್ಲ ಅಂತ ಹೇಳೋ ಸಂದರ್ಭದಲ್ಲಿ ನಾನು ಮುಖ್ಯಮಂತ್ರಿಗಳನ್ನ ಜೊತೆಗೆ ನಿಂತರು. ನಾನು ದೆಹಲಿಗೆ ಹೋಗಿ ಉಮಾಭಾರತಿಯವರು ಕೇಂದ್ರದ ಸಚಿವರು ಅವರನ್ನು ಭೇಟಿ ಮಾಡಿ ನಮಗೆ ಈ ರೀತಿಯಾದಂಥ ಸಮಸ್ಯೆಗಳಿದೆ, ನಮಗೆ ಹಣ ಕೊಡಬೇಕು ಅಂತೇಳಿ ಕೇಳಿದಾಗ ಅದಕ್ಕೆ ಒಂದು ಭದ್ರಾ ಮೇಲ್ದಂಡೆ ಯೋಜನೆಯನ್ನು ಒಂದು ರಾಷ್ಟ್ರೀಯ ಯೋಜನೆಯನ್ನಾಗಿ ತೀರ್ಮಾನ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡಿದ ಹಿನ್ನೆಲೆಯಲ್ಲಿ ಅದು ಒಂದು ರಾಷ್ಟ್ರೀಯ ಯೋಜನೆಗೆ ಕರಸ್ಪಾಂಡೆನ್ಸ್ ಶುರುವಾಯಿತು. ನಾವು ಸಚಿವ ಸಂಪುಟದಲ್ಲಿ ಅನುಮೋದನೆ ಮಾಡಿ ನಾವು ಕಳಿಸಿದ್ವಿ. ಕಳಿಸಿದಾದ ಮೇಲೆ ಸ್ವಲ್ಪ ದಿವಸ ಆದಮೇಲೆ ನಾವು ನಾನು ಸೋತೋದೆ. ಅದಾದ ಮೇಲೆ ಅದೇ ಆಧಾರದ ಮೇಲೆ ನಿರ್ಮಲಾ ಸೀತಾರಾಮನ್ರವರು ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿನ ನಾನು ಭದ್ರಾ ಮೇಲ್ದಂಡೆಗೆ ಯೋಜನೆ ಕೊಡ್ತೀನಿ, ಅದು ರಾಷ್ಟ್ರೀಯ ಯೋಜನೆ ಅಂತೇಳಿ ಮಾಡಬೇಕು ಅಂತೇಳಿ ಮನವಿ ರಾಜ್ಯ ಸರ್ಕಾರದಿಂದ ಬಂದಿದೆ ಅಂತೇಳಿ ಬಂದರು. ಅಂತೇಳಿ ಬಜೆಟ್ನಲ್ಲಿ ಹೇಳಿ ಮೂರು ವರ್ಷ ಆಯಿತು, ಅಲ್ಲ ಎರಡು ವರ್ಷ ಆಯಿತು, ಅಲ್ಲ ಮೂರು ಮೂರು ವರ್ಷ ಆಯಿತು, ಮೂರು ವರ್ಷ ಆಯಿತು, ಇಲ್ಲಿವರೆಗಾಗಿ ಒಂದು ಪೈಸೆ ಬಿಡುಗಡೆ ಆಗಲಿಲ್ಲ. ನಾವು ಹೋಗ್ತಲೇ ಇದ್ವಿ, ನಿರ್ಮಲಾ ಸೀತಾರಾಮನ್ ಅವರು ಭೇಟಿ ಮಾಡ್ತಾ ಇದ್ದೀನಿ, ಸಂಬಂಧಪಟ್ಟಂಥ ಸಚಿವರು ಇದು ಕಾರ್ಯದರ್ಶಿಗಳನ್ನ ಭೇಟಿ ಮಾಡ್ತಾ ಇದ್ವಿ. ಏನು ಮಾಡಿದ್ರು ಕೂಡ ದುಡ್ಡು ಬಿಡುಗಡೆ ಆಗಲಿಲ್ಲ. ಭದ್ರಾ ಮೇಲ್ದಂಡೆ ಯೋಜನೆ ನಮಗೆ ಅವರು ವಾಗ್ದಾನ ಮಾಡಿದ ಪ್ರಕಾರ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿನ ಕೊಟ್ಟರೆ ನಮ್ಮ ಯೋಜನೆ ಬೇಗ ಮುಗಿಯೋದಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಅರಣ್ಯದ್ದು ಇನ್ನೊಂದು ಅದರದ್ದೆಲ್ಲ ಸಣ್ಣ ಪುಟ್ಟದ್ದು ಸಮಸ್ಯೆಗಳಿದೆ, ಅದು ಪತ್ರಿಕೆಯಲ್ಲೂ ಕೂಡ ಬರ್ತಾ ಇದೆ. ಅದ್ರ ಜೊತೆಗೆ ಒಂದು ಈ ಭದ್ರಾ ಮೇಲ್ದಂಡೆ ಯೋಜನೆಗೆ ಆಗಬೇಕಾದಾಗ ಇಲ್ಲಿ ಅಂತರ್ಜಲವನ್ನು ಅಭಿವೃದ್ಧಿ ಮಾಡಬೇಕು ಮತ್ತು ಎಲ್ಲ ಒಂದು ಕಡೆಗೆ ಈ ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳು ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳನ್ನ ನಾವು ಜಾಸ್ತಿ ಮಾಡಬೇಕು ಅಂತೇಳಿ ಅದು ವಿಶೇಷವಾಗಿ ಐವತ್ತು ಕೋಟಿ ರೂಪಾಯಿನ ಇವತ್ತು ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಐವತ್ತು ಕೋಟಿ ಐವತ್ತು ಕೋಟಿನಲ್ಲಿ ಅದು ಚೆಕ್ ಡ್ಯಾಮ್ ನಿರ್ಮಾಣಕ್ಕೆ ಇಪ್ಪತ್ತೆರಡು ಪಾಯಿಂಟ್ ಒಂದು ಒಂದು ಐದು ಇಪ್ಪತ್ತೆರಡು ಕೋಟಿ ಹದಿನೈದು ಲಕ್ಷ, ಬ್ರಿಡ್ಜ್ ಕಮ್ ನಿರ್ಮಾಣ ಕಾಮಗಾರಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಅದಕ್ಕೆ ಹದಿನೆಂಟು ಕೋಟಿ ಮೂವತ್ತು ಲಕ್ಷ, ಕಾಸ್ವೆ ಕಾಮಗಾರಿ ಎರಡು ಕೋಟಿ ಎಂಬತ್ತು ಲಕ್ಷ, ಫೀಡರ್ ನಾಲೆ ಅಭಿವೃದ್ಧಿ ಕಾಮಗಾರಿ ಐದು ಕೋಟಿ ಐದು ಲಕ್ಷ, ರಕ್ಷಣಾ ಕಾಮಗಾರಿಗೆ ಒಂದು ಕೋಟಿ ಎಪ್ಪತ್ತು ಲಕ್ಷ. ಈ ರೀತಿಯಾಗಿ ಐವತ್ತು ಕೋಟಿ ರೂಪಾಯಿನ ಹಣವನ್ನು ತಂದು ಇದೆಲ್ಲದೂ ಕೂಡ ಟೆಂಡರ್ ಆಯಿತು. ಟೆಂಡರ್ ಆಗಿ ಟೆಂಡರ್ ಆಗಿ ಕೆಲಸ ಪ್ರಾರಂಭ ಆಗೋಕ್ಕಾಯಿತು. ಒಟ್ಟು ನಲವತ್ತ್ಮೂರು ಕಾಮಗಾರಿಗಳು ನಲವತ್ತ್ಮೂರು ಕಾಮಗಾರಿಗಳು ಈಗ ಇದರಲ್ಲಿ ಮಂಜೂರಾಗಿರ್ತಕ್ಕಂಥದ್ದು. ಅದಕ್ಕೆ ಇವತ್ತು ಒಂದು ಐದು ಕಾಮಗಾರಿಗೆ ನಾನು ಭೂಮಿ ಪೂಜೆ ಮಾಡಿ ಕೆಲಸ ಪ್ರಾರಂಭ ಮಾಡಿದ್ದೇನೆ.
ನನಗೆ ಒಂದು ಇವತ್ತು ನಾ ನನಗನ್ನಿಸಿದ್ದು ಅಂದರೆ, ಒಬ್ಬ ಶಾಸಕನಾಗಿ ನಾನು ಮೇಲ್ ದೂರ ದೂರ ಎಲ್ಲ ನೋಡ್ತಿದ್ದೆ. ಇಂಟೀರಿಯರ್ ನಾನು ಹೋಗೋ ಹೋಗ್ತಾ ಇರೋದು ಭಾಳ ಕಡಿಮೆ ಇರ್ತಿತ್ತು. ಇಲ್ಲ ಯಾವುದೋ ಮದುವೆಗೆ ಹೋಗ್ತಿದ್ವಿ, ಇಲ್ಲ ಯಾರೋ ಊಟಕ್ಕೆ ಕರೆದಾಗ ಹೋಗ್ತಿದ್ವಿ. ಇವತ್ತು ಹೋಗಿ ನೋಡಿದಾಗ ನನಗನ್ನಿಸ್ತು ಇದೊಂದು ಒಳ್ಳೆ ಕೆಲಸ ಆಗಿದೆ ಅಂತೇಳಿ ನನ್ನ ಭಾವನೆ ಬಂತು. ಅಂದರೆ ಇಂಟರ್ನಲ್ಲಿ ಹಳ್ಳಿಗಳಲ್ಲಿ ಹಳ್ಳಿ ಹಳ್ಳಿ ಮಧ್ಯದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ರೀತಿಯಲ್ಲಿ ಇವತ್ತು ಬಹುಶಃ ನಾವೊಂದು ಇನ್ಫಾರ್ಮೇಷನ್ ಕೊಟ್ಟು ಹೋದ್ವಿ, ಆ ಜನ ಆ ಸ್ಪಂದಿಸ್ತಕ್ಕಂಥ ರೀತಿನ ನೋಡಿದಾಗ ನಾವು ಮಾಡ್ತಾ ಇರ್ತಕ್ಕಂಥದ್ದು ಒಳ್ಳೆ ಕೆಲಸ ಅಂತ ನನಗನ್ನಿಸ್ತು. ಈಗ ಈಗ ಒಟ್ಟು ಇವತ್ತು ಹದಿನಾರು ಕೋಟಿ ರೂಪಾಯಿ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು ಮಾಡಿದ್ದೇನೆ. ಎಲ್ಲ ಕಾಂಟ್ರಾಕ್ಟರ್ಗಳು ಕೂಡ ಬಂದಿದ್ದಾರೆ. ಅವ್ರು ಹೇಳಿದ್ದು ಅಂತ ಹೇಳಿದ್ರೆ, ಯಾರೂ ಕೂಡ ಮೂರು ತಿಂಗಳ ಮೇಲಿಲ್ಲ, ನಾಲ್ಕು ತಿಂಗಳೊಳಗೆ ಮುಗಿಸ್ಕೊಡ್ತೀವಿ ಅಂತ. ಈಗ ನಾನು ಒಂದು ಇಲ್ಲಿ ಇಲ್ಲಿ ಚ ಚ ಈ ರೋಡ್ ಹೋಗುತ್ತಲ್ಲ ಚೌಲ್ಟ್ರಿ ಮುಂದೆ ಮಧುಗಿರಿ ರೋಡ್ಗೆ ಕನೆಕ್ಟ್ ಮಾಡೋದಕ್ಕೆ ಒಂದು ಬ್ಯಾ ಒಂದು ಸೇತುವೆಯನ್ನು ಕೂಡ ಮಾಡಿದ್ವಿ. ಅದನ್ನು ಬಹುಶಃ ಇದೆಲ್ಲದೂ ಕೂಡ ನಾನು ಎಷ್ಟು ಯಾವಾಗಲೂ ವಾಕಿಂಗ್ ಹೋದಾಗ ನಮ್ಮ ಇವನು ಷಣ್ಮುಖ ಅಂತ ಇದ್ದಾನೆಲ್ಲ, ನಾವು ಕರ್ಕೊಂಡೋಗಿ ತೋರ್ಸೋನು, ಅದು ಹೋಗಿ ಹೋಗಿದ್ವಿ. ಎಲ್ಲ ಒಂದು ಕಡೆಗೆ ಅದನ್ನು ಇವತ್ತು ಅದಕ್ಕೆ ಯೋಜನೆಯನ್ನು ಮಂಜೂರು ಮಾಡಿ ಅದಕ್ಕೆ ಭೂಮಿ ಪೂಜೆ ಮಾಡುವಂಥ ಕೆಲಸ ಆಯಿತು. ಇದು ಕೆಲಸಗಳೆಲ್ಲ ಸಮೇತ ಇನ್ನು ಮ್ಯಾಕ್ಸಿಮಮ್ ಅಂದರೆ ಐದಾರು ತಿಂಗಳೊಳಗಾಗಿ ಕಾಮಗಾರಿಗಳೆಲ್ಲವೂ ಕೂಡ ಮುಗಿತವೆ. ಅದೇ ರೀತಿಯಾಗಿ ಇದು ಇವತ್ತಿನ ಮಾತ್ರ. ಇನ್ನು ನಲವತ್ತ್ಮೂರು ಕಾಮಗಾರಿಗಳಲ್ಲಿ ನಾವು ಹೋಗಿರೋದು ಇವತ್ತು ಆರ ಆರು ಮಾತ್ರ. ಇನ್ನೂ ಇದ್ದವು ಎಲ್ಲ ಸಣ್ಣ ಪುಟ್ಟದ್ದೆಲ್ಲ ಪ್ರಾರಂಭ ಮಾಡಿ, ಸಂಗಮೇಶ್ವರ ಪಿಕಪ್ಪು ಅದೊಂದು ಬೇರೆ ಮಾ ಎಷ್ಟು ಒಟ್ಟು.